ಏನು ಕೆಲಸ ಅದು ಏನಿಲ್ಲ ಈಗ? ಏನೋ ಕೆಲಸ ಮಾಡ್ಬೇಕು, ಹಂಗ ಕೂತ್ರೆ ಕೆಲಸ ಆಗೋದಿಲ್ಲ. ಕೆಲಸ ಮಾಡ್ಬೇಕು ಒಟ್ಟ ಏನಾರ ಏನಾರ.
ಏ ದೋಸ್ತ, ಏ ದೋಸ್ತ,
ಅಯ್ಯೋ, ಏ ದೋಸ್ತ, ಏನಾತ?
ಬಾಲ.
ಹೌದಾ? ಕೆಲಸ ದೋಸ್ತ, ಕೆಲಸ.
ಏನ್ ಮಾಡ್ತೀಯ?
ಹೌದಾ?
ಬರ್ರಿ ಬರ್ರಿ. ಏನೋ ದೋಸ್ತ, ಏನಿದೆ ಅವಸರ ಹೊಂಟಿಲ್ಲ, ಏನ್ ಕೈ ಏನಿದೆ?
ಏ ಕೆಲಸ ಇತ್ತು. ಬಾಳೆಕಾಯಿ.
ಬಾಳೆಕಾಯಿ?
ಹಾ, ಬಾಳೆಕಾಯಿ ಬಾಳೆಕಾಯಿ.
ಎದಕ್ಕವ?
ಬಾಳೆಕಾಯಿಲಿ ತಿನ್ನಾಕ ಮತ್ತೆ ಅದಕ್ಕ. ಹೌದು, ಬಾಳೆಕಾಯಿ ತಿಂತಾರಲ್ಲ.
ನಾವು ಕೇಳೋಣ, ನಮ್ಮನ್ ಕೇಳೋಣ, ನಮ್ಮನ್ ಕೊಲ್ಲ ಬಾಳೆಕಾಯಿ.
ಬಾಳೆಕಾಯಿ ಬೇಕಾ? ಏ ತಿನ್ನು, ನಮ್ ದೋಸ್ತ ಅದಿ, ನೀ ಬಾಳೆಕಾಯಿ ಕೊಡಂಗಿಲ್ಲ ನಿನಗ.
ಹಾ.
ತಗೋ ತಿನ್ನ, ಹಂಚ್ಕೊಂಡ್ ತಿನ್ಬೇಕು. ಇಟ್ಟು ಮಂದಿ ಇದೆ, ಹೆಂಗ್ ಬೇಕಾ ತಿನ್ನ.
ಹಾ ಹಾ.
ಏ ದೋಸ್ತ, ಗಪ್ಪ ಗಪ್ಪ, ಬಾಳೆಕಾಯಿ ತಿತ್ತೇನ ಇದನ್ನ?
ಹಾ, ನೀ ತಿನ್ನದ ತಿತ್ತುನು.
ತಿನ್ನಕರೆ ಇದ್ರೊಳಗ ಒಂದು ಪಾಯಿಂಟ್ ಐತಿ ಬಾಳೆಕಾಯಿ ತಿನ್ನೋದ್ರೊಳಗ.
ಪಾಯಿಂಟ? ಏನದು ಪಾಯಿಂಟ್?
ತಿನ್ನೋದ್ರೊಳಗ.
ತಿನ್ನೋದ್ರ ಪಾಯಿಂಟ್. ಹಾ, ಹೇಳ.
ಬಾಳೆಕಾಯಿ ತಿತ್ತಿಲ್ಲ, ಮುಂದಿಂದ್ರಲ್ಲೇ ತಿತ್ತೀವೋ ಏನ್ ಹಿಂದಿಂದ್ರಲ್ಲೇ ತಿತ್ತೀವೋ ಬಾಳೆಕಾಯಿ?
ಏನ್ ಹೊಲಸು ಮಾತಾಡ್ತೀವ ದೋಸ್ತ?
ಏ ಹೊಲಸಲು, ಬಾಳೆಕಾಯಿ ಮುಂದಿರ್ಲೆ ತಿತ್ತೀವೋ ಏನ್ ಹಿಂದಿಂದ್ರಲ್ಲೇ ತಿತ್ತೀವೋ?
ಮತ್ತು ಅದೇ ಐತಿಲ್ಲ.
ಏ ಹೌದಾ, ನೀ ತಿನ್ನೋಬೇಕ, ನಾ ತಿಂದು ತೋರಿಸ್ತ ನೋಡ್.
ನಾನು ಮುಂದಿರುತ್ತಿತ್ತಪ್ಪ.
ದೋಸ್ತ್ ದೋಸ್ತ್, ಮೊದಲ ನಾವು ತಿನ್ಲಿ, ಆಮೇಲೆ ನಾವು ತಿನ್ನು.
ಏ ಎಟ್ ಈಜಿನೋ ಏನ, ಮುಂದಿಂದ್ರಲ್ಲೇ ತಿತ್ತೀವೋ ಏನ್ ಹಿಂದಿಂದ್ರಲ್ಲೇ ತಿತ್ತೀವೋ?
ಅದ ನೀನು ನೀ ಮುಂದೆ ಹೆಂಗ್ ತಿತ್ತಿ? ನೀ ಮುಂದೆ ತಿತ್ತೇವ, ನೀ ತಿತ್ತೇವ?
ತಿನ್ನಾಕತ್ ಹೇಳ್ತಾನ ಅದನ್ನ.
ಇದನ್ ತಿನ್ನೋದು?
ಹಾ, ಏನು ಮುಂದಿಂದ್ರಲ್ಲೇ ತಿತ್ತೋ ಹಿಂದಿಂದ್ರಲ್ಲೇ ತಿತ್ತೀವೋ?
ಈಗ ಹಿಂಗ್ ಮಾಡಿ ಹಿಂಗ್ ಹಿಂಗ್ ಮುಂದೆ ತಿನ್ನೋದಲ್ಲ ಹಿಂಗ.
ನಾ ಹಿಂದಿಂದ್ರಲ್ಲೇ ತಿಂದು ತೋರಿಸ್ಲೇನ?
ಹಿಂದಿಂದ್ರಲ್ಲೇ?
ಹಾ.
ಏನ್ ಹೊಲಸು ಮಾತಾಡ್ತೀವಿ?
ಏ ಯಾಕೆ ಹೊಲಸು? ಹಿಂದಿಂದ್ರಲ್ಲೇ ತಿನ್ನೋದು ಏನು ದೊಡ್ಡ ಮಾತ?
ಹಂಗ ಕೊಡ್ನು.
ಏ ಏನ್ ಎಲ್ಲ ನಿನ್ನ ಬಾಯಾಗ ನಾನು ಹಿಂದಿಂದ್ರಲ್ಲೇ ಎಟ್ಟೋತು ನೀನ್ ಏನದ ತಿನ್ನಾಕ ಬರೋದಿಲ್ಲ ನಿನಗ?
ತಿಂದು ತೋರ್ಸ್ಕೊಂಡು ಹಿಂದಿದ್ರಲ್ಲಿ.
ಏನು ನೀನು
ನೀ ಹಿಂದಿದ್ರೆ ಹಿಂಗ
ಇದೇ ಹಿಂದ ಮತ್ತೇನ ಹಿಂದಿಂದ್ರಿ ಅಂದ್ರೆ ಏ ಏನ್ ಹೊರ ಸಡ್ಸ್ಕೊಂಡಿದ್ದೀರಿ ನೀವು?
ನಾವು